ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ತುಂಬ ಲೇಟಾಗಿ ಒಂದು ಸ್ವಲ್ಪ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೈಮೇ ಸಿಕ್ಕಿರಲಿಲ್ಲ, ಎಡಿಟಿಂಗ್ ಮಾಡಿರಲಿಲ್ಲ, ಹಾಗಾಗಿ ಈ ವಿಡಿಯೋ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಬೇಕು, ವಿಡಿಯೋ ಪೂರ್ತಿ ನೋಡಿ. ಸ್ನೇಹಿತರೆ, ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನ್ನ ಚಾನಲ್ ಮೇಲೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಒಳ್ಳೆ ರೀತಿಯಲ್ಲಿ ಚಾನಲ್ ಗ್ರೋ ಆಗ್ತಿದೆ. ನಿಜ ಹೇಳ್ತೀನಿ, ಈ ರೀತಿ ಈ ಟಾಪಿಕ್ ಮೇಲೆ ಚಾನಲ್ ಗ್ರೋ ಆಗೋದು ತುಂಬ ಕಷ್ಟ. ಆದರೂ ನನ್ನ ಚಾನಲ್ ಗ್ರೋ ಆಗ್ತಿದೆ, ತುಂಬ ಜನಕ್ಕೆ ರೀಚ್ ಆಗಿದೆ. ಸೊ ಹಾಗಾಗಿ ಈ ಚಾನಲ್ ಮೇಲೆ ನಾನು ಮಾಡ್ತಿರೋ ಕೆಲಸ ನೋಡಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ವತಿಯಿಂದ ನನಗೆ ಸನ್ಮಾನಿಸಲಾಯಿತು. ಸೊ ನಾನು ಮೈಸೂರಿಗೆ ಹೋಗಿದ್ದೆ. ಮೈಸೂರಿಗೆ ಹೋದ್ಮೇಲೆ ಅಲ್ಲಿ ಎಲ್ಲಿ ಏನು ನಡೀತು ಅನ್ನೋದು ನಾನು ಡೀಟೇಲಾಗಿ ವಿಡಿಯೋ ಮಾಡಿರಲಿಲ್ಲ. ಬಟ್ ಅಲ್ಲಿ ಏನು ಆಗಿತ್ತು ಏನಿಲ್ಲ ಅನ್ನೋದು ಒಂದು ಸ್ವಲ್ಪ ನಾನಿಲ್ಲಿ ಒಂದು ವಿಡಿಯೋ ಮಾಡಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಕಾರ್ಯಕ್ರಮ ಪ್ರಾರಂಭದಲ್ಲಿ ಕೆಲವೊಂದಿಷ್ಟು ಮಿಮಿಕ್ರಿ ಎಲ್ಲ ನಡೆದಿತ್ತು. ಸೊ ಮಿಮಿಕ್ರಿ ನಡೆಯುವಾಗ ಒಂದು ಸ್ವಲ್ಪ ಶೂಟ್ ಮಾಡಿದೆ, ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಶೂಟ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಸಾಧಕರಿಗೆ ಬೆಳ್ಳಿ ಪದಕ ದಿಂದ ಸನ್ಮಾನಿಸಲಾಯಿತು. ಸೊ ಅದರಲ್ಲಿ ನನ್ನ ಹೆಸರು ಕೂಡ ಬಂದಿತ್ತು. ನೀವು ನೋಡಿರ್ಬೋದು, ನಾನು ನನಗೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಬಂದು ನಂಗೆ ಮೀಟಾಗಿ ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ಅದರ ಬಗ್ಗೆ ವಿಡಿಯೋ ಮಾಡಿನೂ ಕೂಡ ಹಾಕಿದರೆ, ಅವ್ರ ಜೊತೆ ಒಂದು ಸಂದರ್ಶನ ಕೂಡ ನಾನು ಮಾಡಿದ್ದೆ. ಸೊ ಅದು ನೀವು ನೋಡಿರ್ಬೋದು ಅಂತ ಅನ್ಕೋತೀನಿ. ನೋಡಿಲ್ಲ ಅಂದರೆ ಆ ವಿಡಿಯೋ ನನ್ನ ಚಾನಲ್ ಮೇಲೆ ಇನ್ನೂ ಆದರೂ ಇದೆ, ನೀವು ನೋಡ್ಬೋದು. ಆಮೇಲೆ ಇನ್ವಿಟೇಷನ್ ಕೊಟ್ಟು ಹೋದ್ಮೇಲೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಾನು ಮೈಸೂರಿಗೆ ಹೋಗ್ತಿದ್ದೀನಿ, ಯಾರಾದರೂ ಬಂದು ಮೀಟ್ ಆಗ್ತೀನಿ ಅಂದರೆ ಬಂದು ಮೀಟ್ ಆಗ್ಬೋದು ಅಂತ ಹೇಳಿದ್ದೆ. ಸೊ ಅಲ್ಲಿ ಅಲ್ಲಿಯೂ ಕೂಡ ಮೈಸೂರಿಗೆ ಹೋದ್ಮೇಲೆ ಸುಮಾರು ಜನ ನನಗೆ ಬಂದು ಮೀಟ್ ಕೂಡ ಆಗಿದ್ದರು. ಸೊ ತುಂಬ ಖುಷಿಯಾಯಿತು. ಇದೆಲ್ಲ ಆಗಿರೋದು ನಿಮ್ಮಿಂದ ಸ್ನೇಹಿತರೆ. ಸೊ ಅಲ್ಲಿ ನನಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನಿಸಲಾಯಿತು. ಬೆಳ್ಳಿ ಪದಕ ವಿತರಣೆ ಕಾರ್ಯಕ್ರಮದಲ್ಲಿ ನನಗೂ ಇನ್ವೈಟ್ ಮಾಡಿ ಅಲ್ಲಿ ಸನ್ಮಾನ ಮಾಡಿ, ಸೊ ಬೆಳ್ಳಿ ಪದಕದಿಂದ ನನಗೆ ಸನ್ಮಾನಿಸಲಾಯಿತು ಸ್ನೇಹಿತರೆ. ತುಂಬಿ ತುಂಬ ಖುಷಿ ಆಯಿತು. ನೀವು ನೋಡ್ಬೋದು, ಇಲ್ಲಿ ನಾನು ಆ ವಿಡಿಯೋ ಕೂಡ ಹಾಕಿದ್ದೀನಿ. ನನಗೆ ಸನ್ಮಾನ ಮಾಡಿರೋದು, ಸ್ಟೇಜ್ ಮೇಲೆ ಕರೆಸಿ ನನಗೆ ಸನ್ಮಾನ ಮಾಡಿರೋದು ತುಂಬ ಖುಷಿಯ ವಿಚಾರ ಸ್ನೇಹಿತರೆ. ಇದೊಂದು ಆಗಿರೋದು ಇಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಆಗಿರೋದು. ಹಾಗೆ ಸುಮಾರು ಜನರಿಗೆ ನನ್ನ ಚಾನಲಿಂದ ಏನೇನು ಪ್ರಾಬ್ಲಮ್ ಇತ್ತು ಅದು ಕೂಡ ಸಾಲ್ವ್ ಆಗಿದೆ. ಮುಂದೆನೂ ನಾನು ಇದೇ ರೀತಿ ಸರ್ವಿಸ್ ಮಾಡ್ತಾ ಇದೇ ರೀತಿ ಸರ್ವಿಸ್ ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ಅನುಕೂಲ ಆಗಲಿ, ಅದರ ಜೊತೆಗೆ ನನಗೂ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇದನ್ನೇ ನೋಡಿಕೊಂಡು ಕರ್ನಾಟಕ ರಕ್ಷಣಾ ಯುವ ರಕ್ಷಣಾ ವೇದಿಕೆ ವತಿಯಿಂದ ನನಗೆ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಮಾಡ್ತಿರೋದನ್ನು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿದ್ದೀನಿ ಅಂತ ಅಂದ್ಕೊಂಡು ನನಗೆ ಈ ರೀತಿ ಒಂದು ಸನ್ಮಾನ ಅವರು ಮಾಡಿದರು. ಒಂದೊಳ್ಳೆ ಖುಷಿ ವಿಚಾರ ನನಗೆ ಇದಾಗಿತ್ತು. ಸೊ ಎಲ್ಲವೂ ಕೂಡ ನಿಮ್ಮಿಂದ ಸಾಧ್ಯ ಆಗಿದೆ ಸ್ನೇಹಿತರೆ. ಬರೀ ಒಂದು ಇಪ್ಪತ್ತೈದು ಸಾವಿರ ಜನ ನನ್ನ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೂ ಕೂಡ ನಾನು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ರೀಚ್ ಆಗಿನಿ ಅನ್ನೋ ರೀತಿ ನನಗೆ ಫೀಲ್ ಬರ್ತಿದೆ. Because ಅಷ್ಟು ರೀಚ್ ಆಗಿದ್ದೀನಿ, ಸುಮಾರು ಕಾಲ್ಸ್ ಎಲ್ಲ ಬರ್ತಾ ಇರುತ್ತೆ, ಸುಮಾರು ಜನರದ್ದು ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇರ್ತೀನಿ. ಜನ ನೋಡಿಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲ್ಲ, ಬಟ್ ಸಮಸ್ಯೆ ತೊಗೊಂಡು ನಂಬರ್ ತೊಗೊಂಡು ಸಮಸ್ಯೆಗೆ ಅಂತ ನಂಬರ್ ತೊಗೊಂಡು ಕಾಲ್ ಮಾಡಿ ಸಮಸ್ಯೆ ಬಗೆಹರಿಸ್ಕೊಂಡಿದ್ದಾರೆ. ಸುಮಾರು ಜನರಿಗೆ ನಾನು ಚಾನಲ್ ಮೇಲೆ ಆಗಿರುವಂಥ ಸಮಸ್ಯೆಗಳನ್ನು ಪರಿಹರಿಸ್ಕೊಟ್ಟಿದ್ದೀನಿ. ಇದೊಂದು ವರ್ಕ್ ಸುಮಾರು ಜನರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಹಲವರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಇನ್ನು ಯೂಟ್ಯೂಬ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋಕ್ಕೂ ಆಗಲ್ಲ, ಅಲ್ಲೇನು ಆಫೀಸ್ ಇಲ್ಲ ಏನಿಲ್ಲ, ಏನು ಬೇಕು ಏನಾದರೂ ಮಾಡಬೇಕು ಅಂದರೆ ಅದು ಆನ್ಲೈನೇ ನಾವು ಮಾಡ್ಕೋಬೇಕಾಗತ್ತೆ. ಸೊ ಹಂಗಿರುವಾಗ ಕೆಲವೊಬ್ಬರಿಗೆ ಗೊತ್ತಾಗಲ್ಲ. ಇನ್ನು ಸಮಸ್ಯೆ ಬಂದಿದ್ದ ಬಂದಿದ್ದಾಗ ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಈ ರೀತಿ ಸಾಲ್ವ್ ಮಾಡಿ ಕೊಟ್ಟಾಗ ಸುಮಾರು ಜನರಿಗೆ ಅನುಕೂಲ ಆಗಿದೆ, ಒಳ್ಳೆ ಅರ್ನಿಂಗ್ ಕೂಡ ಮಾಡ್ತಿದ್ದಾರೆ. ಹಲವರಿಗೆ ಲಕ್ಷಾನುಗಟ್ಟಲೆ ರೂಪಿ ರೂಪಾಯಿ ಅರ್ನಿಂಗ್ ಆಗ್ತಿದೆ. ಸೊ ಆದಾಗ ಆ ರೀತಿ ಪ್ರಾಬ್ಲಮ್ ಆದಾಗ ಸರಿ ಮಾಡಿಕೊಂಡು ಈಗ ದುಡ್ಡು ಕೂಡ ಮಾಡ್ತಿದ್ದಾರೆ, ಅರ್ನಿಂಗ್ ಮಾಡ್ತಿದ್ದಾರೆ. ಸೊ ನಾನು ಎಲ್ಲರ ಸಮಸ್ಯೆ ಪರಿಹರಿಸಿ ಪ್ರತಿಯೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡಲ್ಲ, ಯಾಕಂದರೆ ಅದೇ ಕಂಟೆಂಟ್ ಜಾಸ್ತಿಯಾಗಿ ನೀವು ಕೂಡ ಬೋರ್ ಆಗ್ಬೋದು ಅನ್ನೋಕ್ಕೋಸ್ಕರ ನಾನು ಕಂಟೆಂಟ್ ಅಪ್ಲೋಡ್ ಮಾಡಲ್ಲ. ಬಟ್ ಹಲವಾರು ಹಲವಾರು ಜನರ ಸಮಸ್ಯೆ ಪ್ರಾಬ್ಲಮ್ ಏನಿದೆ ಅದು ಕ್ಲಿಯರ್ ಆಗ್ತಾ ಇದೆ. ಹಾಗೆ ನಿಮಗೂ ಏನಾದರೂ ಸಮಸ್ಯೆ ಇದೆ, ನಿಮಗೂ ಪ್ರಾಬ್ಲಮ್ ಇದೆ, ಚಾನಲ್ ಮೇಲೆ ಆ್ಯಡ್ಸೆನ್ಸದ್ದಾಗಲಿ, ಯೂಟ್ಯೂಬ್ದಾಗಲಿ, I D verification, address ಬೇಕು, ಏನೋ ಸುಮಾರು ಟೈಪ್ಸ್ ಆಫ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಪ್ರಾಬ್ಲಮ್ ಆದವ್ರಿಗೆ ಅದು ಗೊತ್ತಿರುತ್ತೆ. ನಿಮ್ಗೆ ಏನಾದರೂ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂದರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಸರಿ ಮಾಡಿಕೊಂಡು ನಿಮ್ಮ ಕೆಲಸನ ಕಂಟಿನ್ಯೂ ಮಾಡ್ಬೋದು. ಪರಿಹಾರ ಇದೆ. ಯೂಟ್ಯೂಬ್ ಮೇಲೆ ಏನೇ ಸಮಸ್ಯೆ ಆದರೂ ಅದಕ್ಕೊಂದು ಪರಿಹಾರ ಇದೆ. ಗೊತ್ತಿಲ್ಲದೆ ಇರ್ಬೋದು, ಬಟ್ ಗೊತ್ತಿರೋರನ್ನು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಂಡು ಆನ್ಲೈನಲ್ಲಿ ದುಡ್ಡು ಮಾಡ್ಬೋದು ಸ್ನೇಹಿತರೆ. ಸುಮಾರು ಜನ ಮಾಡ್ತಿದ್ದಾರೆ, ನಿಮ್ಗೆ ಗೊತ್ತಿದೆ. ಈಗ ಯೂಟ್ಯೂಬ್ ಅನ್ನೋದು ಪ್ರತಿ ಮನೆಯಲ್ಲೂ ಕ್ರಿಯೇಟರ್ಸ್ ಇದ್ದಾರೆ. ಯೂಟ್ಯೂಬ್ ಎಲ್ರಿಗೂ ಗೊತ್ತಿದೆ, ಇದರಿಂದ ದುಡ್ಡು ಬರುತ್ತೆ ಅನ್ನೋದು ಸುಮಾರು ಜನರಿಗೆ ಗೊತ್ತಿದೆ. ಇನ್ನು ಸಮಸ್ಯೆ ಆದಾಗ ಕೈ ಬಿಟ್ಬಿಡ್ತಾರೆ. ಸಮಸ್ಯೆ ಆದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ಪರಿಹಾರ ಸಿಗತ್ತೆ. ನೈಂಟಿ ನೈನ್ ಪರ್ಸೆಂಟ್ ಪರಿಹಾರ ಸಿಗತ್ತೆ. ಒನ್ ಪರ್ಸೆಂಟ್ ಎಲ್ಲೋ ನಿಮ್ಮ ತಪ್ಪಿಂದ ಆಗ್ಲಾರದಂಥದ್ದು ಸಮಸ್ಯೆ ಇತ್ತು ಅಂದರೆ ಅದು ಆಗೋದೇ ಇಲ್ಲ. ಎಲ್ಲೋ ಒಂದು ಪರ್ಸೆಂಟ್ ಆ ರೀತಿ ಆಗತ್ತೆ. ನೀವು ಮಾಡಿರೋದು ಕಂಟೆಂಟ್ ಸರಿ ಇಲ್ಲ, ಏನೋ ಒಂದು ಇಶ್ಯೂ ಇರುತ್ತೆ ಅದರಲ್ಲಿ. ಸೊ ಹಂಗಾಗಿ ಅದು ಆಗೋದೇ ಇಲ್ಲ. ಸೊ ಕೆಲವೊಂದಿಷ್ಟು ಸಮಸ್ಯೆ ಆಗಿರುತ್ತೆ, ಅದು ಸಮಸ್ಯೆನ ಸರಿ ಮಾಡಿಕೊಂಡು ನಾವು ಕೆಲಸ ಮಾಡಿದ್ರೆ ಯೂಟ್ಯೂಬಿಂದ ಒಳ್ಳೆ ಅರ್ನಿಂಗ್ ಮಾಡ್ಬೋದು. ಸೊ ಹಂಗೇನಾದರೂ ಇತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಈ ರೀತಿ ಏನಾದರೂ ಇತ್ತು ಅಂದರೆ ನಾನು ಮಾಡಿಕೊಡ್ತಾ ಇರ್ತೀನಿ.
ಸಾಮಾಜಿಕ ಜಾಲತಾಣದಲ್ಲಿ ಸನ್ಮಾನಿತರ ಪಟ್ಟಿನಲ್ಲಿ ಸನ್ಮಾನಿತರಾಗಿ ಸೇವೆ.
वहाँ ले वहाँ वहाँ ले वहाँ शूट जूम करो जी, उसे जूम करो पापा तरफ।
ಸ್ವೀಕರಿಸುತ್ತಿರುವಂತಹ ಶ್ರೀ ದಾವಲ ಸಾಬ ನಂದರಗಿ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಅವರಿಗೆ ವಿಶೇಷವಾದಂತಹ ಒಂದು ಗೌರವ ಕರ್ನಾಟಕ ಸೇವಾ ಅದು ಕೂಡ ಅಷ್ಟೇ ಕಟು ಸತ್ಯ. ಹಾಗಾಗಿ ತಾವೆಲ್ಲರೂ ಕೂಡ ಸ್ವಚ್ಛ ಮನಸ್ಸಿನ ಅಚ್ಚ ಕನ್ನಡಿಗರೇ, ಈ ಸಾಧನೆ ಪಟ್ಟಿಯಲ್ಲಿ ನೀವು ಕೂಡ ಸೇರ್ಬೇಕು. ಮುಂದಿನ ಬಾರಿ ಬರುವಂತಹ ಇದೇ ಉದ್ಘಾಟನಾ ಸಮಾರಂಭದಲ್ಲಿ, ಅಂದರೆ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಕೂಡ ಹಲವಾರು ಪ್ರಶಸ್ತಿಗಳಲ್ಲಿ ನೀವು ಕೂಡ ಭಾಗಿ.
ಸೊ ಎಲ್ರಿಗೂ ಒಮ್ಮೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತೀನಿ. Thank you so much. ನನಗೆ ಈ ರೀತಿ ಸಪೋರ್ಟ್ ಮಾಡಿ ನನಗೆಲ್ಲ ಬೆಳೆಸಲಿಕ್ಕೆ ಕಾರಣಕರ್ತರಾಗಿದ್ದೀರಾ. ನಿಮಗೆಲ್ಲರಿಗೂ ಒಂದ್ಸರಿ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಮಾಡೋಕ್ಕೆ ಪ್ರಯತ್ನಿಸಿ. ಧನ್ಯವಾದ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಾಯ್ಸ್ ಓವರ್ನ ಎಂಡ್ ಮಾಡ್ತಿದ್ದೀನಿ.